ವಿನಯ್ ಪ್ರಸಾದ್ ಅವರು ಮತ್ತು ಅನಂತ್ ನಾಗ್ ಅವರು ಬಂದು ಲೆಟ್ರು ಹಾಕ್ತಾರಲ್ಲ, ಅದು ಇಲ್ಲೇನೆ ನೋಡಿ. ಅವ್ರು ನೀರು ತುಂಬಿಸಿಟ್ಟಿರ್ತಾರಲ್ಲ, ಅದರಲ್ಲಿ ಉಗಿದು ಬಿಡ್ತಾರೆ. ಉಗಿದ್ಬಿಟ್ಟಾಗ ಜಗಳ ಸ್ಟಾರ್ಟ್ ಆಗುತ್ತೆ. ಆವಾಗ ಓನರ್ ರಮಣಮೂರ್ತಿ ಅಂದರೆ ಮುಖ್ಯಮಂತ್ರಿ ಚಂದ್ರು ಸರ್ ಬಂದು ಅಲ್ಲಿ ನಿಂತ್ಕೋತಾರೆ. ಈಗ ಬರ್ತಾ ಇರ್ಬೇಕಾದ್ರೆ ಅದೇ time, on the same time ಇಲ್ಲಿಂದ ವಿನಯ್ ಪ್ರಸಾದ್ ಅವರು ಬರ್ತಾರೆ. ಪ್ರಸಾದ್ ಅವ್ರು ಬಂದ್ಬಿಟ್ಟು ಇಲ್ಲಿ ಮೀಟ್ ಆಗ್ತಾರೆ. ಅವಾಗ ಏನ್ರಿ ಸೋಡಾ ಇಲ್ದಂಗೆ ಅಂದ್ರೆ ಸೋಡಾ ಗ್ಲಾಸ್ ಇಲ್ದಂಗೆ ಎಲ್ಗೋ ಹೊರಟಿದ್ದೀರಾ ಅಂದಾಗ, ಅಯ್ಯೋ ಹೋಗ್ಬೇಕಾದ್ರೂ ಇದ ಅಂದ್ಬಿಟ್ಟು ಒಂದೆರಡು ನಿಮಿಷ ಕುತ್ಕೊಂಡು ಹೋಗ್ತೀನಿ ಅಂತ ವಿನಯ್ ಪ್ರಸಾದ್ ಅವರು ಇಲ್ಲೇ ಬಂದು ಕುತ್ಕೋತಾರೆ. ಆಗ ಅನಂತ್ ನಾಗ್ ಅವರು ಇದ್ರ ಮೇಲೆ ಹಿಂಗೆ ಕೈ ಇಟ್ಕೊಂಡು ಹಿಂಗೆ ಮಾತಾಡ್ತಾ ಇರ್ತಾರೆ. ಸೊ ಇದೇ ಗೇಟು ಅನ್ನೋಕೆ ಇನ್ನೊಂದು ಸಾಕ್ಷಿ ಇದೆ. ಅನಂತ್ ನಾಗ್ ಅವರು ಒಂದ್ ಸೀನಲ್ಲಿ ಆಟೋದಲ್ಲಿ ಬಂದು ಇಲ್ಲೇ ಇಳಿತಾರೆ. ಆಟೋದಲ್ಲಿ ಬಂದು ಇಲ್ಲೇ ಇಳಿದ್ಬಿಟ್ಟು ಬ್ರೀಫ್ ಕೇಸ್ ಇಟ್ಕೊಂಡು ಹೀಗೆ ಬರ್ತಾರೆ. ಅವಾಗ ನೋಡ್ಬೋದು ಈ ಗೇಟ್ ಆಗ್ಲೂ ಕಾಣಿಸುತ್ತೆ ನೋಡಿ, ಈ ಗೇಟ್ ಅವಾಗ್ಲೂ ಕಾಣಿಸುತ್ತೆ. ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ನಾನು ಕಳೆದ ವಾರ ಗಣೇಶನ ಮದುವೆ ಸಿನಿಮಾದ ವಠಾರವನ್ನು ತೋರಿಸಿದ್ದೆ. ತುಂಬ ಜನ ಲೈಕ್ ಮಾಡಿದ್ರಿ, ಹಾಗೇನೆ ಪ್ಲೇಸ್ ಯಾವುದು ಯಾವುದು ಅಂತ ಕೇಳಿದ್ರಿ. ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಈ ಸರಿ ಫಸ್ಟೇ ಹೇಳೋಣ ಅಂತ. ಈ ವಠಾರ ಇರೋದು ಶೇಷಾದ್ರಿಪುರಮಲ್ಲಿ, ಮಲ್ಲೇಶ್ವರಂ ಪಕ್ಕ ಶೇಷಾದ್ರಿಪುರಂ ಇದೆಯಲ್ಲ, ಅಲ್ಲ ಬಸ್ ಸ್ಟಾಪಿಗೆ ಬಂದು, ಶೇಷಾದ್ರಿಪುರಂ ಬಸ್ ಸ್ಟಾಪಿಗೆ ಬಂದು ಯಾರನ್ನಾದರೂ ನೀವು ಸಮುದ್ರ ಬಾರ್ ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಅಲ್ಲಿಗೆ ನಾನಿವತ್ತು ಬಂದಿದ್ದೀನಿ. ಇಲ್ಲೇ ಇರೋದು ಆ ವಠಾರ. ಸೊ ಆ ವಠಾರಕ್ಕೆ ಇವತ್ತು ನಾವು ಹೋಗೋಣ.
ಮತ್ತೆ ಆಗ್ತಾರ ಬನ್ನಿ ಒಳಗಡೆ ಹೋಗಿ ಡೀಟೇಲ್ ಆಗಿ ಯಾವ್ಯಾವೆಲ್ಲ ಸೀನ್ಗಳು ಎಲ್ಲೆಲ್ಲಿ ನಡೆದಿತ್ತು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ.
ಎಲ್ರಿಗೊಂದೇ ನಲ್ಲಿ ವಾಟರ್, ಎಲ್ಲರ ಗಳಿಗೂ ಇದುವೇ ಸೆಂಟರ್.
ಅನಂತ್ ನಾಗ್ ಸರ್ಗೆ ವಿನಯ್ ಪ್ರಸಾದ್ ಅವರು ಶ್ರುತಿ ವೇಷದಲ್ಲಿ ಹಾಡು ಆಡ್ತಾ ಇರ್ತಾರೆ ಆಲ್ ಇಂಡಿಯಾ ರೇಡಿಯೋದಲ್ಲಿ. ಇವ್ರಿಗೂ ಗೊತ್ತಿರಲ್ಲ ಅವ್ರು ಆಡ್ತಾ ಇರೋದು ಅಂತ, ಆದರೆ ಇವರ ಅಭಿಮಾನಿ ಅನಂತ್ ನಾಗು ಅವ್ರ ಅಭಿಮಾನಿ ಆಗಿರ್ತಾರೆ. ಸೊ ಇಲ್ಲೇನಾಗುತ್ತೆ ಅಂದರೆ ಡ್ಯಾನ್ಸ್ ಅವ್ರು ಪ್ರತಿದಿನ ಬೆಳಿಗ್ಗೆ ಎಂಟು ಇಪ್ಪತ್ತಕ್ಕೆ ಹಾಡು ಬರ್ತಾ ಇರುತ್ತೆ. ಹಾಗೇನೆ ನಾನು ಇನ್ನೊಂದು ಸೀನ್ ಹೇಳಬೇಕು. ಇವಾಗ ಇತ್ತೀಚೆಗೆ ಸಖತ್ ಟ್ರೋಲ್ ಆಗಿದೆಯಲ್ಲ, ಮುಂದೆ ಅದು ಏನೂ ಅರ್ಥ ಆಗಲ್ಲ ಅಂತ,
ಆರು ನಲವತ್ತಕ್ಕೆ ರೈತರಿಗೆ ಸಲಹೆ, ಏಳಕ್ಕೆ ವಾರ್ತೆಗಳು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಆ ಸೀನ್ ಆಗಿರೋದು ಇದೇ ಮನೇಲೇನೆ, ಈ ಮನೇಲೇನೆ ಆ ಸೀನ್ ಆಗಿರೋದು. ಅದರೊಳಗಡೆ ರೂಮು, ಮನೆ ಬೀಗ ಹಾಕಿದೆ, ಓನರ್ ಸಿಕ್ಕಿಲ್ಲ, ಸಿಕ್ಕಿದಿರು ಒಳಗಡೆ ಹೋಗ್ಬೋದಾಯಿತು. ಹಾಗೆಯೇ ಆ ಹಾಡು ಕೇಳ್ತಾ ಇರ್ತಾರೆ ಅಂದಲ್ಲ, ಹಾಡು ಕೇಳ್ಕೊಂಡು ರೇಡಿಯೋ ಇಟ್ಕೊಂಡೇ ಸ್ನಾನ ಮಾಡೋದು ಎಲ್ಲ ಮಾಡೋದು ಮಾಡ್ತಾ ಇರ್ತಾರೆ. ಗ್ಯಾಪಲ್ಲಿ ಓಡ್ ಬಂದು ರೇಡಿಯೋ ಇಟ್ಕೊಂಡು ಇಲ್ಲಿ ಬರ್ತಾರೆ. ಇಲ್ಲಿ ಬಂದಾಗ ಈ ಮನೆಯಿಂದನೂ ಬೇರೆ ಬಾಡಿಗೆ ಮನೆಯವರೆಲ್ಲ ಈಗ ಬಂದು ಇಲ್ಲಿ ನಿಂತಿರ್ತಾರೆ. ಇವ್ರು ಇಲ್ಲಿ ಬಂದು ಡ್ಯಾನ್ಸ್ ಆಡ್ಕೊಂಡು ಈ ಸೀನಲ್ಲಿ ನೋಡ್ಬೋದು, ಇದೆಲ್ಲ ಕ್ಯಾಪ್ಚರ್ ಆಗುತ್ತೆ, ಇದೆಲ್ಲ ಕ್ಯಾಪ್ಚರ್ ಆಗುತ್ತೆ. ಹಾಗೇನೆ ಇನ್ನೊಂದು ಸೀನಲ್ಲಿ ಬರೀ ಚಡ್ಡಿಲೇ ಬಂದ್ಬಿಡ್ತಾರೆ ರೇಡಿಯೋ ನಿಂಗೆ ಇಟ್ಕೊಂಡು, ಆಗಲೂ ಇಲ್ಲಿ ಕುಂದಾಡ್ತಾರೆ ಹಿಂಗೆ, ಆಗಲೂ ಅಷ್ಟೇ ಇದೇ ಸೀನಲ್ಲೇ ಆಗೋದು. ಅವಾಗಿರ್ಬೋದು ಆ ಕೊಳಾಯೆಲ್ಲನೂ ಅವಾಗ ಕವರ್ ಆಗುತ್ತೆ, ವೈಡಿಂದ ಕಾಣಿಸುತ್ತೆ ನೋಡಿ. ಸೊ ಇದೆಲ್ಲ ನಡೆಯೋದು ಇಲ್ಲೇನೆ.
ಹೋಗ್ತೀನಿ.
ಎಲ್ಲಿಗೆ?
ಇದೇ ಕೊಳಾಯಿ ನೋಡಿ, ಇದೇ ಕೊಳಾಯಿ ಹತ್ರನೇ ಹೀರೋ ಹೀರೋಯಿನ್ಗೂ ಜಗಳ ಆಗೋದು. ಇಲ್ಲಿ ನೀರು ತುಂಬಿಸ್ಕೊತಾ ಇರ್ತಾರೆ ಹೀರೋಯಿನ್ನು. ಅನಂತ್ ನಾಗ್ ಅವ್ರದ್ದು ನೆಕ್ಸ್ಟ್ ಸರ್ದಿ ಇರುತ್ತೆ. ಇಲ್ಲೆಲ್ಲ ಬಕೀಟ್ ಇರುತ್ತೆ. ಈ ಬಕೀಟಲ್ಲಿ ಬೇಕಾದ್ರೆ ಕಾಯ್ತಾ ಇರ್ತಾರೆ, ನೀರು ತುಂಬ್ತಾರೆ ತುಂಬ್ತಾರೆ, ಮುಗ್ಸೋದೇ ಇಲ್ಲ. ಓನರ್ ಅಂದರೆ ವಿನಯ್ ಪ್ರಸಾದ್ ಮೇಡಮ್ ಅವರು ಏನು ಮಾಡ್ತಾರೆ ನೋಡೋಷ್ಟು ನೋಡ್ಬಿಟ್ಟು ಜಗಳ ಸ್ಟಾರ್ಟ್ ಮಾಡ್ತಾರೆ. ಏನು ಗೊತ್ತಾ, ಅವ್ರು ನೀರು ತುಂಬಿಸಿಟ್ಟಿರ್ತಾರಲ್ಲ ಅದರಲ್ಲಿ ಉಗಿದು ಬಿಡ್ತಾರೆ. ಉಗಿದ್ಬಿಟ್ಟಾಗ ಜಗಳ ಸ್ಟಾರ್ಟ್ ಆಗುತ್ತೆ. ಆವಾಗ ಓನರ್ ರಮಣಮೂರ್ತಿ ಅಂದರೆ ಮುಖ್ಯಮಂತ್ರಿ ಚಂದ್ರು ಸರ್ ಬಂದು ಅಲ್ಲಿ ನಿಂತ್ಕೋತಾರೆ. ಅಲ್ಲಿ ನಿಂತ್ಕೊಂಡು ಯಾಕಯ್ಯ ಅಯ್ಯೋ ಇಂಥವ್ನಿಗೆ ಕೊಟ್ಟಿದ್ದಕ್ಕೆ ಚಪ್ಪಲಿ ತಗೊಂಡು ನಾನೇ ಹೊಡ್ಕೋಬೇಕು ಅಂದಾಗ ಈ ಸೀನೆಲ್ಲ ನಡೆಯೋದು. ಆವಾಗ ನೋಡ್ಬೋದು ಈ ಕಟ್ಟೆ ಇವಾಗ ಒಂದು ಸ್ವಲ್ಪ ಇದಾಗಿದೆ. ಈ ಕಟ್ಟೆಯಲ್ಲಿ ನೀರೆಲ್ಲ ತುಂಬಿಸ್ಕೊಂಡು ಹಿಂಗೆ ಇಟ್ಕೊಂಡು ಹೀಗೆ ಪಾಸ್ ಆಗ್ತಾರೆ. ಆದರೆ ಈ ಸೀನ್ ಇಲ್ಲೇ ಆಗಿರೋಕ್ಕೆ ಸಾಕ್ಷಿ ಏನು ಅಂದರೆ ಈ ಕೊಳೆಯೇ ಸಾಕ್ಷಿ ಸಾಕಲ್ಲ ಸರ್. ಆದರೆ ನೋಡ್ಬೋದು ಇಲ್ಲಿ ಈ ಕಿಟಕಿ, ಈ ಬಾಗಿಲು, ಈ ಕಿಟಕಿನೂ ಅದ್ರಲ್ಲಿ ಕವರ್ ಆಗುತ್ತೆ ನೋಡಿ. ಆಮೇಲೆ ಆ ಇದನ್ನು ಕವರ್ ಆಗುತ್ತೆ, ಇಷ್ಟು ಕವರ್ ಆಗುತ್ತೆ. ಇಷ್ಟು ಕವರ್ ಆಗಿ ಇಲ್ಲಿ ಈ ಸೀನ್ ನಡೆದಿರೋದು ಈ ವಟಾರದಲ್ಲಿ ಇಲ್ಲೇನೆ ಅಷ್ಟೇ. ಈಗ ನೆಕ್ಸ್ಟ್ ಸೀನ್ ಹೇಳ್ತೀನಿ.
ಮಳೆ ಬರ್ತಾ ಇದೆ, ನಿಮ್ಮ ಸೋಡಾ ಗ್ಲಾಸ್ ವೈಪರ್ ಹಾಕೊಳ್ಳಿ. ಹಾ,
ಇಲ್ಲೇ ಬರ್ಬೇಕಾ? ಆ ಕಡೆ ಹಾಕಿ.
ಸೊ ವಿನಯ್ ಪ್ರಸಾದ್ ಅವರು ಮತ್ತು ಅನಂತ್ ನಾಗ್ ಅವರು ಬಂದು ಲೆಟ್ರು ಹಾಕ್ತಾರಲ್ಲ, ಅದು ಇಲ್ಲೇನೆ ನೋಡಿ. ಇಲ್ಲೇನೆ ವಿನಯ್ ಪ್ರಸಾದ್ ಅವರು ಫಸ್ಟು ಇಲ್ಲಿ ಲೆಟ್ರ್ ಹಾಕ್ತಾರೆ. ಆಮೇಲೆ ಅನಂತ್ ನಾಗ್ ಅವರು ಇಲ್ಲ ಹಾಕ್ಬೋ ಇಲ್ಲ ಹಾಕ್ಬೋದಲ್ಲ ಅಂತ ವಿನಯ್ ಪ್ರಸಾದ್ ಅವರು ಹೇಳ್ತಾರೆ. ಇಲ್ಲ ಇಲ್ಲ ನಾನು ಇಲ್ಲೇ ಹಾಕೋದು ಅಂದ್ಬಿಟ್ಟು ವಿನಯ್ ಪ್ರಸಾದ್ ಅವರು ಲೆಟ್ರ್ ಹಾಕಿ ಮುಂದೆ ಹೋಗ್ತಾ ಇದ್ದಂಗೆ ಅನಂತ್ ನಾಗ್ ಸರ್ನು ಇಲ್ಲಿ ಲೆಟ್ರ್ ಹಾಕ್ತಾರೆ.
ಇಲ್ಲೇ ಹಾಕ್ತೀನಿ.
ಇಲ್ಲೇ ನಡೆದಿರಕ್ಕೆ ಏನ್ ಸಾಕ್ಷಿ ಅಂತ ನೀವು ಕೇಳ್ಬೋದು. ಸಾಕ್ಷಿ ಇದೆ ನೋಡಿ. ಫಸ್ಟ್ ಸಾಕ್ಷಿ ಅಲ್ಲಿ ಗ್ರಿಲ್ ಇದೆ ನೋಡಿ ಬ್ಯಾಕ್ ಸೈಡ್. ಆ ಗ್ರಿಲ್ಲು ಆ ಸೀನಲ್ಲೂ ಮ್ಯಾಚ್ ಆಗುತ್ತೆ ನೋಡಿ. ಇದಷ್ಟೇ ಅಲ್ಲ, ಇವಾಗ ಅವರು ಎಂಟ್ರಿ ಕೊಡ್ಬೇಕಾರೆ ಈಗ ಬರ್ತಾರಲ್ಲ ಇಬ್ರು ಪೋಸ್ಟ್ ಬಾಕ್ಸ್ ಇಂದ, ಈ ಕಲ್ಲು ಒಂಚೂರು ಕವರ್ ಆಗುತ್ತೆ ನೋಡಿ, ಒಂಚೂರು ಕವರ್ ಆಗುತ್ತೆ ಈ ಕಲ್ಲು. ಇದಾದ್ಮೇಲೆ ಈ ಗೇಟು ಸಹ ಹಳೇದೇನೆ, ಇಲ್ಲಿಂದಲೇ ಬರ್ಬೇಕಾದ್ರೆ ಇದು ಬ್ಲ್ಯಾಕ್ ಕಲರ್ ಇರುತ್ತೆ ನೋಡಿ. ಇದಷ್ಟೇ ಅಲ್ದಲೆ ಆ ಫ್ರೇಮಲ್ಲಿ ಈ ಎರಡು ಕಿಟಕಿಗಳು ಮ್ಯಾಚ್ ಆಗುತ್ತೆ. ಈ ಎರಡು ಕಿಟಕಿಗಳನ್ನು ಸಹ ಅಲ್ಲಿ ಮ್ಯಾಚ್ ಆಗುತ್ತೆ. ಆಮೇಲೆ ಇಲ್ಲಿ ಬಂದ್ಮೇಲೆ ಮಳೆ ಬರ್ತಾ ಇದೆ, ನಿಮ್ಮ ಸೋಡಾ ಗ್ಲಾಸ್ಗೆ ವೈಪರ್ ಹಾಕೊಳ್ಳಿ ಅಂತ ಇಲ್ಲಿ ಬಂದು ಕಾಮಿಡಿ ಪಂಚ್ ಕೊಡ್ತಾರೆ. ಯಾಕೆ ಇಲ್ಲೇ ಹಾಕ್ಬೇಕಾ, ಅಲ್ಲಿ ಹಾಕಕ್ಕಾಗಲ್ವಾ ಅಂದಾಗ ಇಲ್ಲ ನಾನು ಇಲ್ಲೇ ಹಾಕ್ಬೇಕು ಅಂತ ಇಬ್ರು ಲೆಟರ್ ಹಾಕೋದು ಇಲ್ಲೇನೆ. ಇಲ್ಲಿ ಹಾಕಿದ್ಮೇಲೆ ವಿನಯ್ ಪ್ರಸಾದ್ ಮೇಡಮು ಮತ್ತೆ ಹಾಗೇನೆ ಅನಂತ್ ನಾಗ್ ಸರು ಹೀಗೆ ಮೂವ್ ಆಗ್ತಾರೆ.
ಸೋಡಾ ಗ್ಲಾಸ್ ಇಲ್ಲದೆ ಹೋಗ್ತಿದೀಯಾ?
ಒಳ್ಳೆ ಕೆಲ್ಸಕ್ಕೆ ಹೊರಟಿರ್ಬೇಕಾದ್ರೆ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳ್ತಿದ್ರಲ್ರಿ.
ಅನಂತ್ ನಾಗ್ ಅವ್ರ ಮನೆಯಲ್ಲಿ ನಾನು ಆಗ್ಲೇ ಹೇಳ್ದಂಗೆನೆ ಮದುವೆ ನಿಶ್ಚಯ ಮಾಡ್ತಾರೆ ವಿನಯ್ ಪ್ರಸಾದ್ ಅವ್ರಿಗೆ ಮತ್ತು ಅನಂತ್ ನಾಗ್ ಅವ್ರಿಗೆ. ಈ ಟೈಮಲ್ಲಿ ಲೆಟರ್ಗಳನ್ನ ಬರೆದು ಇಂಥ ದಿನ ಮೀಟ್ ಆಗಬೇಕು ಗಣೇಶನ ದೇವಸ್ಥಾನ ಅಂತಾರಲ್ಲ, ಆಗ ಇವರಿಬ್ರು ಹೊಡ್ತಾರೆ. ಇವರಿಬ್ರಿಗೂ ಗೊತ್ತಿರಲ್ಲ ಅವರೇ ರಮಣಮೂರ್ತಿ ಅಥವಾ ಸಾರಿ ಅವರೇ ಅನಂತ್ ನಾಗು ಅವರೇ ಶ್ರುತಿ ಅಂತ ಗೊತ್ತಿರಲ್ಲ. ಅಂದರೆ ಶ್ರುತಿ ಅಂದರೆ ಅವ್ರ ಹೆಸರು ಇರುತ್ತೆ ವಿನಯ್ ಪ್ರಸಾದ್ ಅವ್ರದ್ದು ಆ ಫಿಲಮಲ್ಲಿ ಹೆಸರು. ಸೊ ಅವರಿಬ್ರು ಒಟ್ಟಿಗೆ ಹೊಡ್ತಾರೆ. ಅನಂತ್ ನಾಗ್ ಅವರು ಹೀಗೆ ಬರ್ತಾರೆ, ನೀವು ನೋಡ್ಬೋದು ಅವಾಗೆಲ್ಲ ಇದೆಲ್ಲ ಇದೆ ನೋಡಿ. ಅನಂತ್ ನಾಗ್ ಅವರು ಹೀಗೆ ಬರ್ತಾ ಇರ್ತಾರೆ. ಹೀಗೆ ಬರ್ತಾ ಇರ್ಬೇಕಾದ್ರೆ ಅದೇ time on the same time ಇಲ್ಲಿಂದ ವಿನಯ್ ಪ್ರಸಾದ್ ಅವರು ಬರ್ತಾರೆ. ಪ್ರಸಾದ್ ಅವ್ರು ಬಂದ್ಬಿಟ್ಟು ಇಲ್ಲಿ ಮೀಟ್ ಆಗ್ತಾರೆ. ಅವಾಗ ಏನ್ರಿ ಸೋಡಾ ಇಲ್ದಂಗೆ ಅಂದ್ರೆ ಸೋಡಾ ಗ್ಲಾಸ್ ಇಲ್ದಂಗೆ ಎಲ್ಗೋ ಹೊರಟಿದ್ದೀರ ಅಂದಾಗ ಅಯ್ಯೋ ಹೋಗ್ಬೇಕಾದ್ರೂ ಇದಾ ಅಂದ್ಬಿಟ್ಟು ಒಂದೆರಡು ನಿಮಿಷ ಕುತ್ಕೊಂಡು ಹೋಗ್ತೀನಿ ಅಂತ ವಿನಯ್ ಪ್ರಸಾದ್ ಅವರು ಇಲ್ಲೇ ಬಂದು ಕುತ್ಕೋತಾರೆ. ಆಗ ಅನಂತ್ ನಾಗ್ ಅವರು ಇದ್ರ ಮೇಲೆ ಹಿಂಗೆ ಕೈ ಇಟ್ಕೊಂಡು ಹಿಂಗೆ ಮಾತಾಡ್ತಾ ಇರ್ತಾರೆ. ಸೊ ಅದಾದ್ಮೇಲೆ ಮಳೆ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಅಯ್ಯೋ ಮಳೆ ಬಂತ್ರಿ ಅಂದ್ಬಿಟ್ಟು ಅನಂತ್ ನಾಗ್ ಅವರು ಮಳೆನೇ ಮಳೆಲೇನೆ ಹೋಗಕ್ಕೆ ಇದು ಮಾಡ್ತಾರೆ. ಆದರೆ ವಿನಯ್ ಪ್ರಸಾದ್ ಅವರು ಹೋಗೋಕ್ಕಾಗಲ್ಲ, ಓಡ್ತಾರೆ. ಆ ನೆಕ್ಸ್ಟ್ ಸೀನು ಅಲ್ಲಿ ನಡೆಯುತ್ತೆ, ನಾನು ಅಲ್ಲಿ ತೋರಿಸ್ತೀನಿ ಬನ್ನಿ. ಸೊ ಮಳೆ ಬರುತ್ತಲ್ಲ, ಆ ಮಳೆ ಬರೋ ಸೀನ್ನ ಫಿಲಮಲ್ಲಿ ತೋರ್ಸೋದು ಈ ರೀತಿಯಾಗಿ. ಇಲ್ಲಿ ಮಳೆ ಬರ್ತಾ ಇರುತ್ತೆ, ಇದೇ ರೋಡ್ನ ಇದು ಮಾಡ್ತಾ ಇರ್ತಾರೆ. ಇದ್ರಲ್ಲಿ ನೋಡ್ಬೋದು ಮರ ಮ್ಯಾಚ್ ಆಗುತ್ತೆ ನೋಡಿ, ಆ ಮರ ಕೊಂಬೆಗಳೆಲ್ಲ ಈಗಲೂ ಹಾಗೆ ಇದೆ. ಹಾಗೇನೆ ಈ ಆಪ್ಕಾಮ್ಸ್ ಇದೆ, ಮೊದಲು ಇದು ಆಪ್ಕಾಮ್ಸ್, ಇವಾಗಲೂ ಇರ್ಬೇಕದು. ಓಕೆ ಇದೆ, ಆಪ್ಕಾಮ್ಸ್ ಇದೆ. ಈ ಆಪ್ಕಾಮ್ಸು ಇಲ್ಲಿರುತ್ತೆ ನೋಡಿ.
ಏನಮ್ಮ ಎಲ್ಲಿಗೆ ಹೋಗ್ತಿದೀಯಾ?
ಅಪ್ಪ, ಅದು ನನ್ನ ಫ್ರೆಂಡ್ ಮದ್ವೆಗಪ್ಪ.
ಅಯ್ಯ, ಮಳೆನಲ್ಲಿ ಮದುವೆ ಅಂತದ್ದು. ನಡಿಯಮ್ಮ, ನಡಿ, ಒಳಗೆ ನಡಿ.
ಸೊ ವಿನಯ್ ಪ್ರಸಾದ್ ಅವರು ಓಡ್ ಬರೋದು ಹೀಗಿದೆ. ಈಗ ಬಂದು ಇಲ್ಲಿ ಆ, ಹೋಗಕ್ಕೆ ಹೊರಡ್ತಾ ಇರ್ತಾರೆ. ಮಳೆ ಬಂದ್ರು ನಾನು ಆ, ಗಣೇಶ್ ಅವ್ರನ್ನ ಮೀಟ್ ಮಾಡ್ಲೇಬೇಕು ಅಂದ್ಬಿಟ್ಟು ಹೀಗೆ ವಿನಯ್ ಪ್ರಸಾದ್ ಅವರು ಬಂದು ಹಿಂಗ್ ಹೋಗ್ತಾ ಇರ್ತಾರಲ್ಲ, ನೀವು ನೋಡ್ಬೋದು. ಈ ಗೇಟ್ ಅವಾಗಿದ್ದಿದ್ದೇ ಗೇಟು, ಈ ಇದು ಮಾರ್ಕ್ ಮಾಡಿ ನೋಡಿ ತೋರಿಸ್ತೀನಿ ನೋಡಿ. ಇದು ಆಗ್ಲೂ ಇರುತ್ತೆ, ಈಗ್ಲೂ ಇರುತ್ತೆ. ಸೊ ಹೀಗೆ ಹೋಗ್ಬೇಕಾದ್ರೆ ಮುಖ್ಯಮಂತ್ರಿ ಚಂದ್ರ ಅವರು ಆಟೋದಲ್ಲಿ ಬಂದು ಅಲ್ಲೇ ನಿಂತ್ಕೋತಾರೆ. ಹಿಂದೆಗಡೆ ಅಲ್ಲಿ ನೋಡ್ಬೋದು ಜನಗಳು ನಿಂತಿರ್ತಾರೆ, ಅಲ್ಲಿ ಒಂದಷ್ಟು ಜನ ನೋಡ್ತಾ ಇರ್ತಾರೆ. ಸೊ ಆ ಸೀನ್ ನಡೆದಿರ್ ಇಲ್ಲೇನೆ ಎಂಟ್ರೆನ್ಸ್ ಸೀನಲ್ಲಿ. ಅವಾಗ ಮುಖ್ಯಮಂತ್ರಿ ಚಂದ್ರ ಅವರು ಎಲ್ಗಮ್ಮ ಹೋಯ್ತಾ ಇದೆಯಾ, ಮಳೆ ಬರ್ತಾ ಇದೆ, ಬೇಡ ಬಾ ಅಂತ ವಾಪಸ್ ಕರ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಮೀಟ್ ಆಗ್ಬೇಕಾದಂತಹ ಗಣೇಶ ಮತ್ತು ಶ್ರುತಿ ಮೀಟ್ ಆಗಲ್ಲ. ಸೊ ಇದೇ ಗೇಟು ಅನ್ನೋಕೆ ಇನ್ನೊಂದು ಸಾಕ್ಷಿ ಇದೆ. ಅನಂತ್ ನಾಗ್ ಅವರು ಒಂದ್ ಸೀನಲ್ಲಿ ಆಟೋದಲ್ಲಿ ಬಂದು ಇಲ್ಲೇ ಇಳಿತಾರೆ. ಆಟೋದಲ್ಲಿ ಬಂದು ಇಲ್ಲೇ ಇಳಿದ್ಬಿಟ್ಟು ಬ್ರೀಫ್ ಕೇಸ್ ಇಟ್ಕೊಂಡು ಹೀಗೆ ಬರ್ತಾರೆ. ಅವಾಗ ನೋಡ್ಬೋದು ಈ ಗೇಟ್ ಆಗ್ಲೂ ಕಾಣಿಸುತ್ತೆ ನೋಡಿ, ಈ ಗೇಟ್ ಅವಾಗ್ಲೂ ಕಾಣಿಸುತ್ತೆ. ಸೊ ಈ ಸೀನ್ ಸಹ ನಡೆದಿರೋದಿಲ್ಲೇನೆ. ಇಲ್ಲಿಂದ ನಡ್ಕೊಂಡು ಬ್ರೀಫ್ ಕೇಸ್ ಇಟ್ಕೊಂಡು ಮತ್ತೆ ಅನಂತ್ ನಾಗ್ ಅವರು ಹೀಗೆ ಹೋಗ್ತಾರೆ. ನೀವು ಹಂಗೆ ಫಾಲೋ ಮಾಡ್ಬೋದು. ಹೀಗೆ ಬಂದ್ರೆ ಹೀಗೆ ಇಟ್ಕೊಂಡು ಹಿಂಗೆ ಹೋಗ್ತಾರೆ. ಇಲ್ಲಿ ರಮೇಶ್ ರಮೇಶ್ ಭಟ್ ಅವರು ಇಲ್ಲಿ ಬಾವಿ ಸೇರ್ತಾ ಇರ್ತಾರೆ, ಹಂಗಾಸ್ ಬರ್ಬೋದು. ಇಲ್ಲಿಂದ ನಿಂತ್ಕೊಂಡು ಹಿಂಗೆ ಏನು ಇವರು ನೀರು ಸೇರ್ತಾ ಇರ್ತಾರೆ. ಅನಂತ್ ನಾಗ್ ಅವರು ಬ್ರೀಫ್ ಕೇಸ್ ಇಟ್ಕೊಂಡು ಹಿಂಗೆ ಬರ್ತಾರೆ. ಅವಾಗ ಹೇಳ್ತಾರೆ, ನಿಂಗೊಂದು ಸಿಹಿ ಸುದ್ದಿದೆ, ಏನಪ್ಪ ಅದು ಹಂಗೆ ಹಿಂಗೆ ಅಂತ. ಮತ್ತೆ ಆ ಸೀನ್ ನಡೆಯೋದಿಲ್ಲ. ಇಲ್ಲಿಂದ ಹೋಗ್ಬೇಕಾದ್ರೆ ಅನಂತ್ ನಾಗ್ ಅವರು ಮತ್ತೆ ಅವ್ರ ಮನೆ ಅಲ್ಲಿರುತ್ತೆ, ಅಲ್ಲಿಗೆ ಹೋಗ್ತಾರೆ. ಈ ಸೀನ್ ನಡೆಯೋದು ಇಲ್ಲೇನೆ.
ಮೊನ್ನೆ ತಾನೇ ತಂದೆ ಹೊಸ ಕಲರ್ ಟಿವಿ, ಎಲ್ಲ ಹೊತ್ಕೊಂಡು ಹೋಗ್ಬಿಟ್ರಪ್ಪ ಕಳ್ಳನ ಮಕ್ಕಳು.
ಎಂಗೇಜ್ಮೆಂಟ್ ಫಿಕ್ಸ್ ಆಗಿಬಿಡುತ್ತೆ ಗಣೇಶ್ಗೂ ಮತ್ತು ಶ್ರುತಿ ಅವ್ರಿಗೆ. ಆಗೇನಾಗುತ್ತೆ, ಕಳ್ತನ ಆಗ್ಬಿಡುತ್ತೆ ರಾತ್ರಿ, ಹಿಂದಿನ ದಿನ ರಾತ್ರಿ. ಆವಾಗ ಇದೇ ಸೀನು ನಡೆಯೋದು. ಇಲ್ಲಿ ಕೂತ್ಕೊಂಡು ಮುಖ್ಯಮಂತ್ರಿ ಚಂದ್ರು ಅವರು ಅಳ್ತಾ ಇರ್ತಾರೆ, ರಮಣಮೂರ್ತಿಯವರು, ಅಯ್ಯೋ ಮನೆ ಕಳ್ತನ ಆಗೋಯ್ತು ಅಂತ. ಆಗ ಅನಂತ್ ನಾಗ್ ಸರ್ ಎಲ್ಲ ಬಂದು ಇಲ್ಲಿ ನಿಂತ್ಕೋತಾರೆ. ಬ್ಯಾಕ್ ಡ್ರಾಪಲ್ಲಿ ನೀವು ನೋಡ್ಬೋದು ಮೇಲ್ಗಡೆ. ಸೊ ಇಲ್ಲಿ ಕೂತ್ಕೊಂಡಾಗ ಇಲ್ಲಿ ಅವರ ವೈಫ್ ಅವ್ರು ಕೂತಿರ್ತಾರೆ, ಫಿಲಮಲ್ಲಿ ವೈಫ್ ಅವರು. ಸೊ ಇಲ್ಲಿ ಬಂದ್ಬಿಟ್ಟು ಅನಂತ್ ನಾಗ್ ಅವರು ಇಲ್ಲಿ ನಿಂತ್ಕೊಂಡು ಅದಕ್ಕೆ ಹೇಳೋದು, ಅವ್ರವ್ರು ಮಾಡಿದ ಕರ್ಮ ಅವ್ರವ್ರು ಅನುಭವಿಸ್ತಾರೆ. ನಾಯಿ ಇದ್ದಿದ್ದು ಅವ್ರು ಸಾಕಿರ್ತಾರಲ್ಲ ರಮಣಮೂರ್ತಿ ನಾಯಿ ಅಂತ, ಅವ್ರನ್ನ ಕಳಿಸ್ಬಿಟ್ಟಿರ್ತಾರಲ್ಲ, ಆ ನಾಯಿ ಇದ್ದಿದ್ರೆ ಇಲ್ಲಿ ಕಳ್ತನ ಆಯ್ತಿತ್ತ ಅಂತ ಹೇಳೋ ಸೀನು ನಡೆಯೋದಿಲ್ಲೇನೆ. ಆದ್ರೂ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಬೇಕಾಗುತ್ತೆ ಅಂತಾರೆ, ಬಟ್ ಮ ಎಂಗೇಜ್ಮೆಂಟ್ ಮಾತ್ರ ಕ್ಯಾನ್ಸಲ್ ಮಾಡಲ್ಲ, ನಡೆದೇ ನಡೆಯುತ್ತೆ ಅಂತ ಮುಖ್ಯಮಂತ್ರಿ ಚಂದ್ರು ಅವರು ಹೇಳ್ಬಿಡ್ತಾರೆ. ಈ ಬಾವಿ ಸೀನ್ ನಡೆಯೋದು ಇಲ್ಲೇನೆ.
ಹೇಗಿತ್ತು ಸ್ನೇಹಿತರೆ ಎಪಿಸೋಡು? ಆದರೆ ಇನ್ನೊಂದು ತೋರಿಸೋದಿದೆ, ಅದೇನೆಂದರೆ ಕ್ಲೈಮ್ಯಾಕ್ಸಲ್ಲಿ ಇವರು ಮುಖ್ಯಮಂತ್ರಿ ಚಂದ್ರು ಅವರು ಮದುವೆಗೆ ಒಪ್ಪಲ್ಲ, ಗೊತ್ತಾಗ್ಬಿಡುತ್ತೆ ಅನಂತ್ನಾಗ್ ಅವ್ರಿಗೆ ಮತ್ತು ವಿನಯ್ ಪ್ರಸಾದ್ ಅವ್ರಿಗೆ, ಅವರಿಬ್ಬರನ್ನೇ ಪತ್ರದ ಮುಖಾಂತರ ಇದು ಮಾಡ್ತಾ ಇದ್ದಿದ್ದು ಅಂತ. ಸೊ ಅದಾದರೆ ಇವರು ಆ ಟೈಮಲ್ಲಿ ಮುಖ್ಯಮಂತ್ರಿ ಚಂದ್ರು ಅವರು ಮದುವೆಗೆ ಒಪ್ಪಲ್ಲ. ಈ ಟೈಮಲ್ಲಿ ಇಡೀ ವಠಾರನೇ ನಿಂತ್ಕೊಂಡು ಪ್ರೊಟೆಸ್ಟ್ ಮಾಡುತ್ತಲ್ಲ, ಆ ಪ್ರೊಟೆಸ್ಟ್ ಮಾಡೋ ಜಾಗನ ಇಲ್ಲಿ ಮ್ಯಾಚ್ ಮಾಡ್ತೀನಿ ನೋಡಿ. ಸೊ ಪ್ರೊಟೆ ಸೊ ಪ್ರೊಟೆಸ್ಟ್ ಅಂತ ಬರ್ತಾರಲ್ಲ, ಅವಾಗ ನೋಡಿ ಇಲ್ಲೇ ನಿಂತ್ಕೊಳ್ಳೋದು ಎಲ್ಲರೂ ಕೈಯಲ್ಲಿ ಬ್ಯಾನರ್ನ ಹಿಡಿದು ಇಲ್ಲೇ ನಿಂತ್ಕೊಂಡು ಇದು ಮಾಡ್ತಾ ಇರ್ತಾರೆ, ಪ್ರೊಟೆಸ್ಟ್ ಮಾಡ್ತಾ ಇರ್ತಾರೆ. ಈ ಟೈಮ್ನಲ್ಲಿ ರಮಣ ಮೂರ್ತಿಗಳು ಅಲ್ಲಿ ಕಾರ್ನರಲ್ಲಿ ನಿಂತಿರ್ತಾರೆ ನೋಡಿ. ಇನ್ನು ಈ ಫ್ರೇಮ್ ನೋಡಿ, ಇಲ್ಲಿ ಕೆಳಗಡೆ ಪ್ರೊಟೆಸ್ಟ್ ಮಾಡ್ತಾ ಇದ್ರೆ ಮೇಲೆ ಮುಖ್ಯಮಂತ್ರಿ ಚಂದ್ರು ಅವ್ರ ವೈಫು ಇವರೆಲ್ಲ ನಿಂತ್ಕೊಂಡು ಮೇಲಿಂದ ನೋಡ್ತಾ ಇರ್ತಾರೆ. ಈ ನಾನಿಲ್ಲಿ ನಿಂತಿದ್ದೀನಲ್ಲ ಅದೇ ಇದರಲ್ಲೇ, ಬಟ್ ಮೇಲಿಂದ ಕ್ಯಾಮ್ರಾ ಮಾಡಿರ್ತಾರೆ. ಸೊ ಅದು ಮಾಡೋದು ಇಲ್ಲೇನೆ, ಅಲ್ಲಿ ನೋಡ್ಬೋದು ಕಿಟಕಿ ಎಲ್ಲ ಮ್ಯಾಚ್ ಆಗುತ್ತೆ ನೋಡಿ. ಸೊ ಹೇಗಿತ್ತು ಸ್ನೇಹಿತರೆ ಈ ವಿಡಿಯೋ? ನಿಮಗೆಲ್ಲ ಇಷ್ಟ ಆಗಿತ್ತು ಅನಿಸುತ್ತೆ. ಬಟ್ ಈ ಬಾವಿ ಇದೆಯಲ್ಲ, ಈ ಸಿನಿಮಾದೇ ಒಂದು ನಿಜಾಗ್ಲೂ ಇದನ್ನೆಲ್ಲ ನಾವು ಉಳಿಸ್ಕೋತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗಂತೂ ತುಂಬ ಇದೆಲ್ಲ ನೋಡಿ ಖುಷಿ ಆಯಿತು. ಆ ನೋಡಿ ಆ ಕೊಳಾಯಿ ನಲ್ಲಿಗಳು, ಮತ್ತು ಗಣೇಶ್ ಅವ್ರು ಇದ್ದಿದ್ದ ಮನೆ, ಅಂದರೆ ಅನಂತ್ನಾಗ್ ಸರ್ ಇದ್ದಿದ್ದ ಮನೆ, ಇದೆಲ್ಲ ನೋಡ್ತಾ ಇದ್ದಾಗ ನಿಜಕ್ಕೂ ನೀವೆಲ್ಲ ಹೋಗಿ ನೋಡಬೇಕು ಒಂದು ಸರಿ. ಇದಿರುತ್ತೋ ಇನ್ನೋ ಇನ್ನೆಷ್ಟು ದಿನ ಇರುತ್ತೋ ಗೊತ್ತಿಲ್ಲ, ಇನ್ನೆಷ್ಟು ವರ್ಷ ಇರುತ್ತೋ ಗೊತ್ತಿಲ್ಲ, ಬಟ್ ಅದಕ್ಕಿಂತ ಮುಂಚೆ ಹೋಗಿ ಒಂದು ಸರಿ ಈ ವಠಾರವನ್ನು ನೋಡಿ ಬನ್ನಿ. ನಾನು ಆಗಲೇ ಹೇಳ್ದಂಗೆ ಈ ವಠಾರ ಇರೋದು ಶೇಷಾದ್ರಿಪುರಂ, ಮಲ್ಲೇಶ್ವರಂ ಪಕ್ಕ ಇದೆಯಲ್ಲ, ಶಿವಾನಂದ ಸರ್ಕಲ್ ಕಡೆ ಹೋಗ್ಬೇಕಾದ್ರೆ ಶೇಷಾದ್ರಿಪುರಂ ಲೆಫ್ಟ್ ತೊಗೊಂಡ್ರೆ ಅಲ್ಲಿ ಶೇಷಾದ್ರಿಪುರಂ ಕಾಲೇಜ್ ಇದೆ. ಆದರೆ ಶೇಷಾದ್ರಿಪುರಂ ಕಾಲೇಜಿಗಿಂತ ಒಂದು ಐವತ್ತರಿಂದ ಎಂಬತ್ತು ಮೀಟ್ರ್ ಹಿಂದೆಗಡೆನೆ ಒಂದು ಚಿಕ್ಕ ಓಣಿ ಥರ ಇರುತ್ತೆ. ಆ ಓಣಿ ಅದು ಇಲ್ಲಿ ಕನೆಕ್ಟ್ ಆಗುತ್ತೆ. ಇಲ್ಲಿ ಒಳಗಡೆ ಬಂದರೆ ಈ ವಠಾರ ನೋಡ್ಬೋದು. ನೋಡೋಕೆ ನಿಜವಾಗ್ಲೂ ಆ ಓನರ್ ಅವರೆಲ್ಲ ನಿಜವಾಗ್ಲೂ ಸಪೋರ್ಟಿವ್ ಆಗಿದ್ರು. ನಾನು ವೀಡಿಯೋ ಮಾಡೋಕ್ಕೆ ಹೋದಾಗ್ಲೂ ಮಾಡಿ ಸರ್ ಪರವಾಗಿಲ್ಲ ಅಂತ ಹೇಳಿದ್ರು. ಖುಷಿಯಿಂದ ಮಾಡಿದ್ದೀನಿ. ನೀವು ಒಮ್ಮೆ ಹೋಗಿ ನೋಡಿ ವಠಾರವನ್ನು, ಹಾಗೆ ಸಿನಿಮಾ ಜೊತೆ ತಳುಕು ಹಾಕ್ಕೊಳ್ಳಿ ಅಂತ ಹೇಳ್ತಾ, ನೆನಪು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಹಾಗೆ ಕಮೆಂಟ್ ಮಾಡಿ. ಯಾವ ಮುಂದಿನ ಸಿನಿಮಾ ಮಾಡ್ಬೇಕು ನಾನು, ಅಂದರೆ ಮ್ಯಾಚ್ ಮಾಡ್ಬೇಕು ನಾನು ಅಂತ ಸಜೆಷನ್ ಕೊಡಿ ಅಂತ ಹೇಳ್ತಾ, ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ದಂಗೆ ನೀವು thanks ಕೊಡಬೇಕಂದ್ರೆ ಕೆಳಗಡೆ ಇರುತ್ತಲ್ಲ ಶೇರ್ ಲೈಕ್ ಬಟನ್ ಪಕ್ಕದಲ್ಲಿ thanks, ಅದನ್ನು ಕ್ಲಿಕ್ ಮಾಡಿ ನೀವು ನನಗೆ ಸೂಪರ್ thanks ಹೇಳ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಅದ್ಭುತವಾದ ವಿಡಿಯೋ ಒಂದಿಗೆ, ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು ಗೌರಿ ಗಣೇಶ ಸಿನಿಮಾದಲ್ಲಿ ಶೆಟ್ರಂಗಡಿ ಇದೆಯಲ್ಲ, ಆ ಶೆಟ್ರಂಗಡಿಯೊಂದಿಗೆ ಮುಂದಿನ ಎಪಿಸೋಡ್ ಜೊತೆ ನಿಮಗೆ ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.